ಅವರ ಆಶೀರ್ವಾದಗಳನ್ನು ಬೇಡುತ್ತಾ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನನ್ನ ಸಹೋದರ ನ್ಯಾಯಾಧೀಶರಾದಂಥ ರವೀಂದ್ರ ಹೆಗ್ಗಡೆಯವರೇ ಹಾಗೂ ಮೈಸೂರು ಆದಿಚುಂಚನಗಿರಿ ಮಠದ ಸ್ವಾಮೀಜಿಯವರಾದಂಥ ಸೋಮನಾಥ ಸ್ವಾಮೀಜಿಯವರೇ ಮತ್ತು ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ಅಧ್ಯಕ್ಷರು ಮೈಸೂರು ವಕೀಲರ ಸಂಘ ಶ್ರೀಯುತ ಎಸ್ ಲೋಕೇಶ್ ಅವರೇ ಮತ್ತು ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ನ ಸದಸ್ಯರಾದಂಥ ಸನ್ಮಾನ್ಯ ಬಿ.ಆರ್. ಚಂದ್ರಮೌಳಿ ಅವರವರೇ ಮತ್ತು ಶ್ರೀಯುತ ಎ.ಜಿ. ಸುಧೀರ್ ಕಾರ್ಯದರ್ಶಿ ಮೈಸೂರು ವಕೀಲರ ಸಂಘ, ಶ್ರೀಯುತ ಎ.ವಿ. ಚಂದ್ರಶೇಖರ್ ಉಪಾಧ್ಯಕ್ಷರು ಮೈಸೂರು ವಕೀಲರ ಸಂಘ, ಭರತ್ ಎಚ್.ಜಿ. ಖಜಾಂಚಿ, ಶ್ರೀ ಚರಣ್ ರಾಜ್ ಕೆ.ಆರ್. ಜಂಟಿ ಕಾರ್ಯದರ್ಶಿ, ಕುಮಾರಿ ವಿನೋದ ಮಹಿಳಾ ಜಂಟಿ ಕಾರ್ಯದರ್ಶಿ ಮತ್ತು ಇತರ ಹಿರಿಯ ಮತ್ತು ಕಿರಿಯ ವಕೀಲರ ಸಂಘದ ಸದಸ್ಯರುಗಳೇ ಮತ್ತು.